ವೀಕ್ಷಕರೇ ನಮಸ್ಕಾರ, ಫ್ಲ್ಯಾಶ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ ಸ್ವಾಮಿ ಮನಿಮಠ. ಚಿಟ್ ಫಂಡ್ ಹೆಸರಿನಲ್ಲಿ ಸುಮಾರು 10 ಕೋಟಿ ವಂಚನೆ ಮಾಡಿದ್ದ ವ್ಯಕ್ತಿಯು ನ್ಯಾಯಾಲಯಕ್ಕೆ ಬಂದ ಸಂದರ್ಭದಲ್ಲಿ ಹಿಡಿದು ಘೆರಾವ್ ಹಾಕಿದ ಮೋಸ ಹೋದ ಗ್ರಾಹಕರು. ಪೊಲೀಸ್ ಬಂದೋಬಸ್ತಿನೊಂದಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಪೊಲೀಸ್ ವಾಹನವನ್ನು ತಡೆ ಹಾಕಿದ ಗ್ರಾಹಕರು ಬೀದಿಯಲ್ಲಿ ಆತನನ್ನು ಮೆರವಣಿಗೆ ಮಾಡಿಕೊಂಡು ಹೋಗಿರುವ ಪ್ರಸಂಗ ಜರುಗಿದೆ. ಈ ಸಂದರ್ಭದಲ್ಲಿ ಮೋಸ ಹೋದ ಗ್ರಾಹಕರು ಆತನ ಮೇಲೆ ಹಲ್ಲೆ ಮಾಡಲು ಹೋದ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಆತನಿಗೆ ಸೂಕ್ತ ರಕ್ಷಣೆ ನೀಡಿದ್ದಾರೆ. ಚಿಟ್ ಫಂಡ್ ಮಾಲಕ ಈಶ್ವರ್ ಚಿನ್ನಿಕಟ್ಟಿಗೆ ಹಣ ನೀಡುವಂತೆ ಪೊಲೀಸ್ ಠಾಣೆಯ ಮುಂದೆಯೇ ಜಮಾಯಿಸಿದ್ದ ಗ್ರಾಹಕರು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ ತಿಳಿದು ಬಂದಿದೆ. ಎಸ್ ವೀಕ್ಷಕರೇ, ಆ ದೃಶ್ಯಗಳನ್ನು ತಾವು ಒಂದ್ಸಾರಿ ನೋಡ್ಬಿಡಿ.